ಇಂಡಿ ತಾಲೂಕಿನ ಅಗರಖೇಡ ಗ್ರಾಮದಲ್ಲಿ BJP ಪಕ್ಷದ ವತಿಯಿಂದ ಲೋಕಸಭಾ ಚುನಾವಣೆಗೆ BJP ಪಕ್ಷವನ್ನು ಗೆಲ್ಲಿಸುವ ನಿಟ್ಟಿನಲ್ಲಿ ವ್ಯಾಪಕ ಪ್ರಚಾರ ಆರಂಭಿಸಲಾಯಿತು. ಗ್ರಾಮದ ಪ್ರಮುಖ ಬೀದಿಗಳಲ್ಲಿ ಜೈ ಶ್ರೀರಾಮ್ ಎಂಬ ಘೋಷಣೆಯೊಂದಿಗೆ ಪ್ರಮುಖ ಬೀದಿಗಳಲ್ಲಿ ವ್ಯಾಪಕವಾದ ಪ್ರಚಾರ ಕಂಡುಬಂದಿದೆ. ಈ ಸಂದರ್ಭದಲ್ಲಿ ಪ್ರಧಾನಿ ನರೇಂದ್ರ ಮೋದಿಯವರ ಸಾಧನೆಗಳನ್ನು ಕುರಿತು ಮತದಾರರಿಗೆ ತಿಳಿಸುತ್ತಾ ಹಾಗೂ ಅವರ ಸಾಧನೆಗಳು ಮತ್ತು ಮುಂದಿನ ಸಾಧನೆಗಳು ಏನು ಎಂಬುದನ್ನು ಅರಿವು ಮೂಡಿಸುವುದರೊಂದಿಗೆ BJP ಪಕ್ಷದ ಪರವಾಗಿ ಮತವನ್ನು ಯಾಚಿಸಲು ಪ್ರಾರಂಭಿಸಿದರು. ಈ ಸಂದರ್ಭದಲ್ಲಿ BJP ಜಿಲ್ಲಾ ಮುಖಂಡರಾದ ಸಿದ್ದಲಿಂಗ ಹಂಜಿಗಿ, ಅನಿಲ್ ಜಮಾದಾರ್, ಆರ್ಎಸ್ಎಸ್ ಸಂಚಾಲಕರಾದ ಸ್ವತಂತ್ರ ಶಿಂದೆ, ದಶರಥ್ ಕೋಟಿ, ಶಿವನಾಗಪ್ಪ ಸವಳಗಿ, ನೀಲ್ಕಂಠ ಸವಳಗಿ, ಅಣ್ಣಾರಾಯ್ ಪಾಟೀಲ್, ದೀಪಕ್ ಕ್ಷತ್ರಿ, ಶಿವಪ್ಪ ಮುಗುಳಿ, ಶಂಕರ್ ಮೈದರಗಿ, ಮಾಜಿ ಸೈನಿಕರು ಶ್ರೀಶೈಲ್ ತೋಣೂರ್, ಸುಭಾಷ್ ತೋಣೂರ್ ಹಾಗೂ ಮಹಾಶಕ್ತಿ ಕೇಂದ್ರದ ಅಧ್ಯಕ್ಷರಾದ ಭೀಮಾಶಂಕರ್ ಷಣ್ಮುಖ್ ಆಳೂರ್, ಮಹಾಶಕ್ತಿ ಕೇಂದ್ರದ ಪ್ರಧಾನ ಕಾರ್ಯದರ್ಶಿಗಳಾದ ಮಂಜುನಾಥ ಕ್ಷತ್ರಿ, ಶಕ್ತಿ ಕೇಂದ್ರದ ಅಧ್ಯಕ್ಷರಾದ ಸಿದ್ದರಾಮ್ ತೇಲಿ ಇಟಂಗಿಬಟ್ಟಿ ಮಾಲೀಕರು ಹಾಗೂ ರವಿ ಕ್ಷತ್ರಿ, ಸುಖದೇವ್ ಶಿಂದೆ, ವಿಜಯಕುಮಾರ್ ಹತ್ರಿಕಿ, ಮಹೇಶ್ ಪಾಟೀಲ್, ದಯಾನಂದ ಪಾಟೀಲ್, ಆನಂದ್ ಶಿಂದೆ, ರಾಮ್ ತಳವಾರ್, ಸಿದ್ದಾರೂಢ ದಿಕ್ಸಂಗಿ, ಷಣ್ಮುಖ ವಠಾರ್, ಶಂಕರಲಿಂಗ ಬಾ ಬಿರಾದಾರ್, ಸಂತೋಷ್ ಸೋಲಾಪುರ್, ಪ್ರಮೋದ್ ಸವಳೆ, ಗಿರೀಶ್ ಸವಳಗಿ, ಶಿವು ಪಾಟೀಲ್, ಆಕಾಶ್ ಪಾಟೀಲ್, ಸಾಗರ್ ಕಂಚಿನಕೋಟಿ, ಚಂದ್ರಾಮ್ ಕೋನಳ್ಳಿ, ರುದ್ರೇಶ್ ಹಲಸಂಗಿ, ಪಿಂಟು ಕೊತ್ಲಿ, ಬಸವರಾಜ್ ಮುಗುಳಿ, ಗೆದ್ದಪ್ಪ ಹುಲಿಮನಿ, ಪ್ರಕಾಶ್ ಅಗಶಿಮನಿ, ಗಂಗಲಿಂಗ ಅಂಬಿಗೇರ್, ನಿಖಿಲ್ ಅಂಬಿಗೇರ್, ನಾಗು ಹೂಗಾರ್, ಮುದುಕಪ್ಪ ಸವಳೆ, ಬಸು ಮೈದರಗಿ, ಸುಭಾಷ್ ಕಡ್ಲೇವಾಡ್, ಭೀಮು ವಟಾರ್, ಮಡಿವಾಳಯ್ಯ ಹಿರೇಮಠ್, ಸಿದ್ದಪ್ಪ ದಸ್ತಾಪುರೆ, ಈರಪ್ಪ ಬಗ್ಲಿ, ಲಕ್ಷ್ಮಣ ಕುಂಬಾರ್, ರಾಜು ಕ್ಷತ್ರಿ, ಗೋಪಾಲ್ ಕೌಲ್ಗಿ, ತಿಪ್ಪಣ್ಣ ಕೌಲ್ಗಿ, ಈರಣ್ಣ ತೋಳೂರ್, ಮಹೇಶ್ ಭೋಸ್ಲೆ, ಹನುಮಂತ ಜಗದಾಳೆ, ಗಂಗಲಿಂಗ ಸೋಲಂಕಾರ್ ಮುಂತಾದ BJP ಮುಖಂಡರು ಈ ಸಂದರ್ಭದಲ್ಲಿ ಉಪಸ್ಥಿತರಿದ್ದರು. ಪ್ರಮುಖವಾಗಿ ಮಹಾಶಕ್ತಿ ಕೇಂದ್ರದ ಅಧ್ಯಕ್ಷರಾದ ಭೀಮಾಶಂಕರ್ ಶಣಮುಖ ಆಳೂರ್ ಮತ್ತು ಪ್ರಧಾನ ಕಾರ್ಯದರ್ಶಿಗಳಾದ ಮಂಜುನಾಥ ಕ್ಷತ್ರಿ ಹಾಗೂ ಶಕ್ತಿ ಕೇಂದ್ರದ ಅಧ್ಯಕ್ಷರಾದ ಸಿದ್ದರಾಮ್ ತೇಲಿಯವರು ಪ್ರತಿಯೊಂದು ಮನೆ ಮನೆಗೆ ತೆರಳಿ ಪತ್ರಿಕೆಗಳನ್ನು ವಿತರಿಸುವುದರ ಮೂಲಕ ಪ್ರಧಾನಿ ನರೇಂದ್ರ ಮೋದಿಯವರ ಸಾಧನೆಗಳನ್ನು ಕುರಿತು ಪ್ರತಿಯೊಬ್ಬ ನಾಗರಿಕನಿಗೂ ತಿಳಿಸಲು ಪ್ರಯತ್ನಿಸಿದರು ಹಾಗೂ BJP ಪಕ್ಷಕ್ಕೆ ಮತ ನೀಡಲು ಸೂಚಿಸಿದರು.